Jammu ವಿನಲ್ಲಿ ನಿರಂತರ ಮಳೆಯಿಂದಾಗಿ ಭಾರೀ ಪ್ರಮಾಣದ ಸಮಸ್ಯೆಗಳಾಗ್ತಾ ಇದೆ. ವಾಹನಗಳು ಚಲಿಸ್ತಾ ಇದ್ದಾಗಲೇ ಸೇತುವೆ ಕುಸಿದು ಹೋಗಿದೆ. ತಾವಿ ನದಿ ಸೇತುವೆ ನೀರು ಪಾಲಾಗಿದೆ. Jammu ವಿನ ಭಗವತಿ ನಗರದಲ್ಲಿರುವಂತಹ ತಾವಿ ಸೇತುವೆ ಇದು. ಸೇತುವೆ ಕುಸಿತಾ ಇದ್ದಂತೆ ಅಲ್ಲಿ ವಾಹನ ಸವಾರರು ಹೌಹಾರಿದ್ದಾರೆ. ನೋಡಿ, ಸೇತುವೆಯೇ ಯಾವ ರೀತಿ ಕೊಚ್ಚಿ ಹೋಗ್ತಾ ಇದೆ. ಅಲ್ಲಿ ವಾಹನ ಸವಾರರು ಒಂದು ಕ್ಷಣ ಶಾಕ್ ಆಗಿದ್ದಾರೆ. ಯಾಕಂದ್ರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ, ಅದರ ಮಧ್ಯದಲ್ಲಿ ಇಂತಹ ಸೇತುವೆ, ತಾವಿ ಸೇತುವೆ ನೀರಿನಲ್ಲಿ ಕೊಚ್ಚೋಗ್ತಾ ಇರುವಂತಹ ದೃಶ್ಯಗಳು ನೋಡಿ. ಅಲ್ಲಿ ಮಾರ್ಕ್ ಮಾಡಿ ಕೂಡ ತೋರಿಸ್ತಾ ಇದೀವಿ ಯಾವ ರೀತಿ ಕಾರ್ ಕೂಡ ಆ ಒಂದು ಭೂಕುಸಿತದಲ್ಲಿ ಯಾವ ರೀತಿ ಜಖಮ್ಮಾಗಿದೆ ಅನ್ನೋದನ್ನ ಕೂಡ ನೋಡ್ತಾ ಇದ್ದೀವಿ. ಸಾಕಷ್ಟು ಸಮಸ್ಯೆಯನ್ನ ಎದುರಿಸ್ತಾ ಇದ್ದಾರೆ Jammu ಕಾಶ್ಮೀರದ ಆ ಭಾಗದ ಜನ. Jammu ಕಾಶ್ಮೀರ ಹೇಳಿ ಕೇಳಿ ಸ್ವರ್ಗ, ಭೂಲೋಕದ ಸ್ವರ್ಗ ಅಂತಲೇ ಕರೆಸ್ಕೊಳ್ತಾರೆ. ಆದ್ರೆ ಈಗ ನರಕವಾಗಿ ಹೋಗಿದೆ. ಇನ್ನು ಈ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
Jammu संभाग में पिछले चौबीस घंटे से लगातार भारी बारिश हो रही है।
Jammu ವಿನಲ್ಲಿ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ಧಾರಾಕಾರ ಮಳೆ ಸುರಿಯುತ್ತಿದೆ.
में हम आपको दिखाने की कोशिश करेंगे।
ನಾನೀಗ Jammu ವಿನ ಭಗವತಿ ನಗರ ಪ್ರದೇಶದಲ್ಲಿದ್ದೇನೆ.
कल यहाँ पर ब्रिज का एक हिस्सा जो है वो पूरी तरीके से टूट गया था, लेकिन अब ब्रिज हिस्सा जो है वो यहाँ पर बह चुका है।
ಮಳೆಯಿಂದಾಗಿ ಇಲ್ಲಿ ಏನೆಲ್ಲ ಅನಾಹುತಗಳು ನಡೆದಿವೆ ಅನ್ನೋದನ್ನ ನಾನು ತೋರಿಸ್ತಾ ಹೋಗ್ತೇನೆ.
यहाँ पर पार्क हुआ करती थी और सामने जो ब्रिज है, ब्रिज का एक हिस्सा पूरी तरीके से डही है। ये तस्वीरें दिखाने के लिए काफी है कि किस तरीके से यहाँ पर भारी तबाही जो है
ಈ ರಸ್ತೆಯನ್ನ Jammu ಕಾಶ್ಮೀರ ಪೊಲೀಸರು ಹಾಗೂ ಸ್ಥಳೀಯ ಆಡಳಿತ ಸಂಪೂರ್ಣವಾಗಿ ಬಂದ್ ಮಾಡಿದೆ. ತಾವಿ ನದಿ ಇನ್ನೂ ಉಕ್ಕಿ ಹರಿತಾ ಇದೆ. ನದಿಯ ನೀರಿನ ಮಟ್ಟ ಮತ್ತಷ್ಟು ಹೆಚ್ಚಳವಾಗುತ್ತಲೇ ಇದೆ. ಜನರು ನದಿ ತಟಕ್ಕೆ ತೆರಳದಂತೆ ಎಚ್ಚರಿಕೆ ನೀಡಲಾಗಿದೆ. ಕ್ಯಾಮರಾಮನ್ ಅನುದೀಪ್ ಶರ್ಮಾ ಜೊತೆ ಅಂಕಿತ್ ಭಟ್, ಟಿವಿ ನೈನ್, Jammu.
वर्ष के लिए।